ನಾವು ಅಲ್ಲಿಂದ ರಿಟರ್ನ್ ಬಿಡೋ ಅಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗಿರುತ್ತೆ. ಫುಲ್ಲು ಕಾಡ್ ಪ್ರದೇಶದಲ್ಲಿ ಒಬ್ಳು ಲೇಡಿ ಬಂದ್ಬಿಟ್ಟು ಡ್ರಾಪ್ಗೆ ಕೇಳ್ತಾರೆ. ನಿನ್ ಹಿಂದೆ ಯಾವುದೋ ಒಂದು ಗಾಡಿ ಬಂತು, ಆ ಗಾಡಿಯವರು ಇಲ್ಲಿಗೆ ಇಲ್ಲಿ ತನಕ ಡ್ರಾಪ್ ಮಾಡಿದ್ರು, ಇವಾಗ ನೀನ್ ಎಲ್ಲಿ ತನಕ ಹೋಗ್ತೀಯೋ ಅಲ್ಲಿ ತನಕ ನನ್ನನ್ನು ಡ್ರಾಪ್ ಮಾಡ್ಬಿಡಪ್ಪ ಸಾಕು ಅಂತ ಹೇಳಿರ್ತಾರೆ. ಮಗು ಇನ್ನ ಪ್ರಾಣ ಪ್ರಾಣದಲ್ಲೇ ಇರ್ಬೇಕಾರೆ ಅದು ಆಲ್ಮೋಸ್ಟ್ ಯಾರು ನೋಡ್ಕೊಂಡಿರೋ ಕಾರಣ ನಾ ಬೆಳಿಗ್ಗೆ ಐದರಿಂದ ಆರು ಗಂಟೆ ತನಕ ಆ ಮಗು ಕಾರೊಳಗೇನೆ ಹತ್ಕೊಂಡು ಹತ್ಕೊಂಡು ಇರುತ್ತೆ. Hi hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ನಾವು ಇವತ್ತು ಒಂದು ಹೊಸ ಲೊಕೇಶನ್ಗಂತೂ ಬಂದಿಲ್ಲ. ನಾನು ಇವತ್ತು ಬಂದಿರೋದು ಎಂತಕ್ಕಪ್ಪ ಅಂದ್ರೆ ನಾನು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಕ್ ಬರ್ತಾ ಇದ್ದೀನಿ. ನಾನು ಗೋಸ್ಟ್ ಹಂಟಿಂಗ್ ಮಾಡಿ ಮಾಡಿ ನನಗೆ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ನಾನು ಈ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಅಲ್ಲಿ ಯಾವ Place ಇನ್ವಾಲ್ವ್ ಆಗಿತ್ತೋ ಆ Place ಬಗ್ಗೆ ನಾನಂತೂ ಬಿಚ್ಚಿಡೋದಿಲ್ಲ. ಆ Place ಯಾವ ಜಾಗ, ಯಾವ ಲೊಕೇಶನ್ನು, ಎಲ್ಲಿ ಬರುತ್ತೆ ಅದನ್ನೆಲ್ಲ ಹೇಳೋದಕ್ಕಂತೂ ನಾನು ಹೋಗೋದೇ ಇಲ್ಲ. ಇವಾಗ ಮೇನ್ ಸ್ಟೋರಿಗೆ ಬರೋಣ. ಇವಾಗ ಮೇನ್ ಸ್ಟೋರಿಗೆ ಬರೋದಾದ್ರೆ ನನಗೆ ಆವತ್ತು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಿರ್ತೀವಿ. ಅಂದರೆ ಸ್ವಲ್ಪ ಫಾರ್ ಇರುತ್ತೆ, ನಮ್ಮ ಮನೆಯಿಂದ ಸ್ವಲ್ಪ ಫಾರ್ ಇರುತ್ತೆ. ನನ್ನ ಫ್ರೆಂಡ್ಸ್ ಇರೋದೆಲ್ಲ ಆ ದೇವಸ್ಥಾನ ಸುತ್ತಮುತ್ತದವರೇ. ನಾನೊಬ್ಬನೇ ಇಲ್ಲಿಂದ ಅಲ್ಲಿ ತನಕ ಹೋಗ್ಬಿಟ್ಟು ರಾತ್ರಿ ಒಂದು ಒಂಬತ್ತು ಗಂಟೆ ಆಗಿರುತ್ತೆ. ನಾನು ನಾವು ಅಲ್ಲಿಂದ ರಿಟರ್ನ್ ಬಿಡೋ ಅಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗಿರುತ್ತೆ. ರಾತ್ರಿ ಒಂಬತ್ತು ಗಂಟೆ ಆಗಿರ್ಬೇಕಾದ್ರೆ ನಾನು ನಮ್ಮ ಫ್ರೆಂಡ್ಸ್ನೆಲ್ಲ ಬಿಟ್ಬಿಟ್ಟು ನಮ್ಮ ಮನೆ ಕಡೆ ಬರ್ತಾ ಇರ್ತೀನಿ. ನಮ್ಮ ಮನೆ ಕಡೆ ಬರ್ತಾ ಇರ್ಬೇಕಾದ್ರೆ ಇನ್ನೂ ಒಂದು ಟ್ವೆಂಟಿ ಸೆವೆಂಟಿ ಫಿಫ್ಟಿ ಕಿಲೋಮೀಟರ್ಸ್ ಇರುತ್ತೆ. ಆ ರೇಂಜಲ್ಲಿ ರಾತ್ರಿ ಒಂಬತ್ತು ಹತ್ತು ಗಂಟೆ ಅರೌಂಡಲ್ಲಿ ನನಗೆ ನಿರ್ಜನ ಪ್ರದೇಶ, ಫುಲ್ಲು ಕಾಡು ಪ್ರದೇಶದಲ್ಲಿ ಒಬ್ಳು ಲೇಡಿ ಬಂದ್ಬಿಟ್ಟು ಡ್ರಾಪ್ಗೆ ಕೇಳ್ತಾರೆ. ಡ್ರಾಪ್ಗೆ ಕೇಳಿದಾಗ ನಾನು ರೆಗ್ಯುಲರ್ ಆಗಿ ಎಲ್ಲರೂ ಡ್ರಾಪ್ಗೆ ಕೇಳಿದಾಗ ಆಲ್ಮೋಸ್ಟ್ ನಿಲ್ಸೇ ನಿಲ್ಲಿಸ್ತಾರೆ. ಅದು ಲೇ ಲೇಡಿ ಅಂದರೆ ನಿಲ್ಸೇ ನಿಲ್ಲಿಸ್ತಾರೆ, ಏನಾಗಿರುತ್ತೋ ಏನಾಗಿರುತ್ತೋ ಅಂದ್ಬಿಟ್ಟು. ನಾನು ಆ ಲೇಡಿ ಡ್ರಾಪ್ ಕೇಳಿದಾಗ ನಿಲ್ಲಿಸ್ಬಿಟ್ಟು ನಾನು ಹೆಲ್ಮೆಟ್ ಹಾಕಿರ್ತೀನಿ, ಜೊತೆಗೆ ಏರ್ಬಡ್ಸ್ ಕೂಡ ಹಾಕಿರ್ತೀನಿ. ಏರ್ಬಡ್ಸ್ ಹಾಕಿರೋದ್ರಿಂದ ನಾನು ಅವ್ರಿಗೆ ಜ ಅವ್ರು ಏನು ಮಾತಾಡಿದ್ದು ನನಗೆ ಕರೆಕ್ಟಾಗಿ ಕೇಳಿಸಿರಲ್ಲ. ಅವ್ರಿಗೆ ಕೇಳ್ತೀನಿ, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತೀನಿ. ಅವರು ಸೈಲೆಂಟಾಗಿ ಇರ್ತಾರೆ. ಮತ್ತೆ ಇನ್ನೊಂದ್ಸರಿ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತೀನಿ, ಅವರು ಮತ್ತೆ ಸೈಲೆಂಟಾಗಿ ಇರ್ತಾರೆ. ಹ್ಞೂ ಸರಿ ಹೋಗ್ಲಿ, ಹತ್ತು ಹತ್ತಿದಾದ್ಮೇಲೆ ಏನಾದ್ರು ಹೇಳ್ತಾರೇನೋ ಅಂದ್ಬಿಟ್ಟು ನಾನು ಮತ್ತೆ ಅವ್ರನ್ನ ಗಾಡಿ ಮೇಲೆ ಹತ್ಸಿಸ್ಕೋತೀನಿ. ಹತ್ತಿಸ್ಕೊಂಡಾದ್ಮೇಲೆ ನಾನು ಎಲ್ಲೋ ಎಲ್ಲೋಗ್ಬೇಕು ಅಂತ ಕೇಳ್ತೀನಿ. ನೀವು ಎಲ್ಲಿ ಗಂಟ ಹೋದ್ರೆ ಅಲ್ಲಿ ತನಕ ಬಿಡಪ್ಪ ಸಾಕು ನನಗೆ ಅಂತ ಹೇಳಿರ್ತಾರೆ. ಅದಾದ್ಮೇಲೆ ನನಗೆ ಇವು ಅಲ್ಲ ಎಕ್ಕಿದೆ ಇದು ಗಾಡಿ ಹತ್ತಿರಲ್ಲ, ಇನ್ನು ಹತ್ತಿದಾದ್ಮೇಲೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೋಗ್ತಾ ಇರ್ತೀನಿ. ಆಲ್ಮೋಸ್ಟು ನಾನು four kilometres four to five kilometres ಹೋಗ್ತೀನಿ. ಹೋಗಿದ್ದಾದ್ಮೇಲೆ ನಾನು ಫಸ್ಟು ನನಗೆ ಅವರು ಹತ್ತಿದ್ದಾದ್ಮೇಲೆ ಏನು ಫೀಲ್ ಆಯಿತು ಅಂದರೆ, ಕೈ ಭುಜದ ಮೇಲೆ ಕೈ ಹಾಕ್ಬಿಟ್ಟು ಕುತ್ಕೊಂಡಿರೋ ಥರ, ಮತ್ತೆ ಗಾಡಿ ಮೇಲೆ ಕೂತಿದ್ರೆ ಹೆಂಗೆ ಹೆಂಗೆ ಫೀಲ್ ಆಗುತ್ತೆ, ಸ್ವಲ್ಪ ತೂಕ ಇರುತ್ತೆ ಗಾಡಿ, ಅಲ್ಲಾಡ್ತಾ ಇರುತ್ತೆ, ಆ ಥರ ನನಗೆ ಫಸ್ಟಿಂದಾನು ಅವ್ರು ಕೂತಿದ್ದಾದ್ಮೇಲೆ ಅಂದರೆ ಕೂತಿದ್ದಾದ್ಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇತ್ತು.
ಅದಾದಮೇಲೆ ಫೋರ್ ಟು ಫೈವ್ ಕಿಲೋಮೀಟರ್ಸ್ ಹೋಗ್ತೀನಿ. ಫೋರ್ ಟು ಫೈವ್ ಕಿಲೋಮೀಟರ್ಸ್ ಹೋಗಿದ್ದಾದ್ಮೇಲೆ ನಾನು ಹಿಂದೆ ತಿರುಗಿ ನೋಡ್ತೀನಿ, ಅರೆ ಆ ಹಿಂದೆ ಯಾರು ಕೂತಿರೋದೇ ಇಲ್ಲ, ಗಾಡಿನಲ್ಲಿ ಯಾರು ಕೂತಿರೋದೇ ಇಲ್ಲ. ಅದಾದಮೇಲೆ ನನಗೆ ಫುಲ್ಲು ಗಾಬರಿ ಆಗ್ಬಿಟ್ಟು ಮತ್ತೆ ಆ ಗಾಡಿನ ಯೂ ಟರ್ನ್ ತಗೊಂಡು ಮತ್ತೆ ಹತ್ತಿಸ್ಕೊಂಡಿದ್ದ Place ಹತ್ರನೇ ಹೋಗ್ತೀನಿ. ಹತ್ತಿಸ್ಕೊಂಡಿದ್ದ Place ಹತ್ರ ಹೋಗಿ ನೋಡಿದ್ರೆ ಅಲ್ಲೂ ಯಾರು ಇರಲ್ಲ. ಅಲ್ಲಿ ಫುಲ್ಲು ಕಾಡು, ನಿರ್ಜನ ಪ್ರದೇಶ, ಯಾರು ಇರಲ್ಲ. ಮತ್ತೆ ನನಗೆ ಭಯ ಆಗ್ಬಿಟ್ಟಿರುತ್ತೆ, ಎಲ್ಲಾರು ಬೀಳ್ಸ್ಬಿಟ್ನಾ, ಏನಾರು ಆಗ್ಬಿಡ್ತಾ, ಇಲ್ಲ ಅವ್ರು ಕೂತಿದಾರ ಇಲ್ಲ, ಅದೇ ಡೌಟ್ ಆಗ್ತಾ ಇತ್ತು ನನಗೆ. ದೆವ್ವನ, ನಾರ್ಮಲ್ ಮನುಷ್ಯನ, ಇಲ್ಲ ಅವರೆಲ್ಲರೂ ಇದೋರ, ಅದೇ ನನ್ಗೆ ಗೊತ್ತಾಗಿರ್ಲಿಲ್ಲ. ಮತ್ತೆ ನಾನು ವಾಪಸ್ಸು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಮತ್ತೆ ನಾನು ವಾಪಸ್ಸು ಮನೆ ಕಡೆಗೆ ಬರ್ತಾ ಇರ್ತೀನಿ. ನಾನು ಮತ್ತೆ ಎಲ್ಲಿ ಯೂ ಟರ್ನ್ ತಗೋ ಯೂ ಟರ್ನ್ ತಗೊಂಡ್ನಲ್ಲ ಅಲ್ಲೇ ನಿಂತ್ಕೊಂಡು ಮತ್ತೆ ನನ್ನ ಡ್ರಾಪ್ ಕೇಳ್ತಾರೆ. ಡ್ರಾಪ್ಗೆ ಗಾಡಿನ ಅಡ್ಡ ಹಾಕ್ತಾರೆ. ಗಡ್ ಆ ಗಾಡಿ ಅಡ್ಡ ಹಾಕಿದ್ದಾದ್ಮೇಲೆ ನಾನು ನಿಲ್ಲಿಸ್ತೀನಿ. ಅಲ್ಲೇ ನಿಲ್ಲಿಸ್ಬಿಟ್ಟು ಕೇಳ್ತೀನಿ, ನೀವು ಅಲ್ಲಿ ಹತ್ತಿದ್ರಲ್ಲ, ನನ್ನ ಗಾಡಿನಲ್ಲಿ ಹತ್ತಿದ್ರಲ್ಲ, ಇಲ್ಲಿ ಹೆಂಗೆ ಬಂದ್ರಿ, ನನ್ನ ಗಾಡಿನಲ್ಲೇ ಇರಲಿಲ್ಲ ಅಂತ ಕೇಳ್ತೀನಿ. ನೀವೇನು ನಿಲ್ಸೇ ಇರ್ಲಿಲ್ವಲ್ಲಪ್ಪ ಅಲ್ಲಿ ನನ್ನ ಗಾಡಿನ, ಹಂಗೆ ಮುಂದಕ್ಕೆ ಬಂದ್ಬಿಟ್ಟೆ, ನಾನು ಹತ್ತೇ ಇಲ್ಲ ಗಾಡಿನ ಅಂದ್ಬಿಟ್ಟು ಮತ್ತೆ ಅಲ್ಲೇ ನಿಂತ್ಕೊಂಡು ನನ್ನ ಗಾಡಿನ ಹತ್ತಕ್ಕೆ ಬರ್ತಾರೆ. ಹತ್ತಕ್ಕೆ ಬರ್ತಾ ಹತ್ತಕ್ಕೆ ಬಂದ್ಬಿಟ್ಟು ನಾನು ಮತ್ತೆ ಕೇಳ್ತೀನಿ, ಎಲ್ಲಿಗೆ ಹೋಗ್ಬೇಕು, ಆವಾಗಲೇ ನೀವು ಹತ್ತಿದ್ರಿ, ನನ್ಗೆ ಪಕ್ಕ ಕರೆಕ್ಟಾಗಿ ಜ್ಞಾಪಕ ಇದೆ, ನೀವು ಹತ್ತಿದ್ರಿ, ನೀವು ಹೆಂಗೆ ಇಲ್ಲಿಗೆ ಬಂದ್ರಿ ಅಂತ ಕೇಳಿದ್ದಕ್ಕೆ, ನಿನ್ ಹಿಂದೆ ಯಾವುದೋ ಒಂದು ಗಾಡಿ ಬಂತು, ಆ ಗಾಡಿಯವರು ಇಲ್ಲಿಗೆ ಇಲ್ಲಿ ತನಕ ಡ್ರಾಪ್ ಮಾಡಿದ್ರು, ಇವಾಗ ನೀನು ಎಲ್ಲಿ ತನಕ ಹೋಗ್ತೀಯೋ ಅಲ್ಲಿ ತನಕ ನನ್ನನ್ನು ಡ್ರಾಪ್ ಮಾಡ್ಬಿಡಪ್ಪ ಸಾಕು ಅಂತ ಹೇಳಿರ್ತಾರೆ. ನಾನು ಆವಾಗ ಹ್ಞೂ ಸರಿ ಇರ್ಬೋದೇನೋ ಅಂದ್ಬಿಟ್ಟು ಮತ್ತೆ ಗಾಡಿನ ಅವ್ರನ್ನ ಗಾಡಿನಲ್ಲಿ ಅವ್ರನ್ನ ಹತ್ತಿಸ್ಕೋತೀನಿ. ಅವ್ರನ್ನ ಹತ್ತಿಸ್ಕೊಂಡಿದ್ದಾದ್ಮೇಲೆ ಮತ್ತೆ ಅದೇ ಫೀಲಿಂಗು, ಗಾಡಿನಲ್ಲಿ ತೂಕ ಇರುತ್ತೆ, ಅಲ್ಲಾಡ್ತಾ ಇರುತ್ತೆ, ಮತ್ತೆ ಹೆಗಲ ಮೇಲೆ ಕೈ ಇರೋ ಥರ ಫೀಲಿಂಗ್ ಆಗ್ತಾ ಇರುತ್ತೆ. ನಾನು ಹೆಲ್ಮೆಟ್ ಹಾಕಿರ್ತೀನಿ, ಅದರಿಂದ ನನಗೆ ಅವ್ರು ಇರೋದು ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗ್ತಾ ಇರಲಿಲ್ಲ, ಬಾಡಿ ಸೆನ್ಸಿಂಗಿಂದ ಗೊತ್ತಾಗ್ತಾ ಇರುತ್ತೆ. ಮತ್ತೆ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಹೋಗ್ತೀನಿ, ಮತ್ತೆ ಹಿಂದೆ ತಿರುಗಿ ನೋಡ್ತೀನಿ, ಫುಲ್ಲು ರೋಡ್ ಫುಲ್ಲು ನಾವು ಇಬ್ಬರು ಮಾತಾಡ್ಕೊ ಬರ್ತಾ ಇರ್ತೀವಿ. ಅಂದರೆ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಅಂತೂ ನಾವು ಕಮ್ಯುನಿಕೇಷನ್ ಫುಲ್ಲು ಇರುತ್ತೆ ನಮ್ಮಿಬ್ರಿಗೆ. ಹೆಸ್ರು ಕೇಳ್ಕೊಂಡ್ವಿ, ಮುಖ ಪರಿಚಯ ಆಯಿತು. ಅಂದರೆ ನೋ ನೋಡ್ದಿರಾ ಹಂಗೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಹಂಗೆ ಮಾತಾಡಿಕೊಂಡು ಕಮ್ಯುನಿಕೇಷನ್ ಮಾಡಿಕೊಂಡು ನಾನು ಎಲ್ಲಿ ಹೋಗ್ತೀನೋ ಎಲ್ಲಿ ತನಕ ಹೋಗ್ತೀನೋ ಅಲ್ಲಿ ತನಕ ಡ್ರಾಪ್ ಕೇಳ್ಕೊಂಡು ಹಂಗೆ ಮಾತಾಡ್ಕೊ ಬರ್ತಾ ಇರ್ತಾರೆ, ಐದರಿಂದ ಆರು ಕಿಲೋಮೀಟ್ರು. ಅದಾದಮೇಲೆ ನಾನು ಫಿಫ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಹೋದಾಗ ಹೋಗಿದ್ದಾದ್ಮೇಲೆ ಈ ನೀವು ಎಲ್ಲಿ ಇಳಿಬೇಕು ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಕೇಳೋದಕ್ಕೆ ಹಿಂದೆ ತಿರುಗಿ ನೋಡ್ತೀನಿ. ಆವಾಗ ನೋಡಿದ್ರೆ ಮತ್ತೆ ಆ ಗಾಡಿನಲ್ಲಿ ಯಾರೂ ಕೂತಿರಲ್ಲ ನನ್ನ ಹಿಂದೆ. ಆ ಗಾಡಿನಲ್ಲಿ ಹಿಂದೆ ಕೂತಿಲ್ದಿರೋ ಕಾರಣ ನಾನು ಬೇಗ ಮನೆ ಸೇರ್ಕೊಳ್ಳೋದು ಒಳ್ಳೇದು ಅನಿಸ್ತು. ಯಾಕಂದರೆ ಅದು ಸ್ಪಿರಿಟ್ಸು ಗೋಸ್ಟ್ ಆಗಿರೋರು ಗೋಸ್ಟ್ ಆಗಿರ್ಬೋದು ಅಂತ ನನಗೆ ಡೌಟ್ ಬಂದಿತ್ತು. ಅದರಿಂದ ನಾನು ಬೇ ಬೇಗ ಹೋಗ್ಬಿಟ್ಟು ಮನೆ ಸೇರ್ಕೋತೀನಿ. ಮನೆ ಸೇರಿಕೊಂಡು ನೈಟು ಒಂದು one o'clock two o'clock ಆಗಿರುತ್ತೆ ನಾನು ಮನೆ ಸೇರ್ಕೊಳ್ಳೋ ಅಷ್ಟೊತ್ತಿಗೆ. ಮನೆ ಸೇರಿಕೊಂಡು ಬೆಳಿಗ್ಗೆ ನನ್ನ ಫ್ರೆಂಡ್ಗೆ ಕಾಲ್ ಮಾಡ್ತೀನಿ. ಈ ಇನ್ಸಿಡೆಂಟ್ ಬಗ್ಗೆ ನಾನು ಎಲ್ಲ ಹೇಳ್ತೀನಿ ನನ್ನ ಫ್ರೆಂಡ್ಗೆ, ಹಿಂಗೆ ಹಿಂಗೆಲ್ಲ ಆಯಿತು, ಏನಿದು, ಹೆಂಗಾಗುತ್ತೆ, ಏನಾಗುತ್ತೆ ಅಂದ್ಬಿಟ್ಟು. ಮತ್ತೆ ನಾನು ನೆಕ್ಸ್ಟ್ ಡೇ ಕಾಲೇಜ್ಗೆ ಹೋಗ್ಬೇಕಾಗಿರುತ್ತೆ. ಕಾಲೇಜ್ಗೆ ಹೋಗೋದು ರಜಾ ಹಾಕ್ಬಿಟ್ಟು ಮತ್ತೆ ಆ ಲೊಕೇಶನ್ಗೆ ನಾನು ಹತ್ತಿಸ್ಕೊಂಡಲ್ಲ, ನಾನು ಹತ್ತಿಸ್ಕೊಂಡಿದ್ದ ಪಕ್ಕದಲ್ಲಿ ಪಕ್ಕದೂರಲ್ಲೇ ನನ್ನ ಫ್ರೆಂಡ್ ಇದ್ದಿದ್ದು. ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅವ್ನು ಕರ್ಕೊಂಡು ಅದೇ ಲೊಕೇಶನ್ಗೆ ಬರ್ತೀನಿ. ಆ ಲೊಕೇಶನಲ್ಲಿ ಸುತ್ತಮುತ್ತ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಅಲ್ಲಿ ಇಲ್ಲಿ ಸ್ವಲ್ಪ ದೂರದಲ್ಲಿ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಅವ್ರ ಹತ್ರ ಹೋಗಿ ಕೇಳಿದಾಗ corona time two thousand twenty ಟೂನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಇದು ಮೇಯ್ನ್ ಸ್ಟೋರಿ. ಈ ಎಲ್ಲ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಇದ್ರ ಬಗ್ಗೆ ಇದು ಮೇಯ್ನ್ ಸ್ಟೋರಿ ಆಗಿರುತ್ತೆ. ಅಲ್ಲಿ ಅವ್ರನ್ನ ಕೇಳಿದಾಗ ನಮಗೆ ಏನು ಗೊತ್ತಾಯ್ತಂದ್ರೆ, ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಒಂದು ಮಗಳು, ಚಿಕ್ಕ ಮಗು ಮತ್ತೆ ಅವರ ಅಮ್ಮ ಕಾರಲ್ಲಿ ಬರ್ತಾ ಇರ್ತಾರೆ. ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಲಾರಿಯವನು ಆ ಕಾರ್ಗೆ ಡಿಕ್ಕಿ ಹೊಡಿತಾನೆ. ಡಿಕ್ಕಿ ಹೊಡೆದಿದ್ದ ರಭಸಕ್ಕೆ ಆ ತಾಯಿ ಅಲ್ಲೇ ತೊನ್ಲ ಒದ್ಲಾಡಿ ಒದ್ಲಾಡಿ ಆ ಪ್ರಾಣ ಬಿಟ್ಟಿರುತ್ತೆ. ಮತ್ತೆ ಆ ಮಗು ಮಗು ಮಾತ್ರ ಪ್ಯೂರ್ ಸೇಫ್ ಆಗಿರುತ್ತೆ. ಅವ್ರ ಮ ಆ ಮಗುಗೆ ಒಂದಿಷ್ಟು ಕೂಡ ಗಾಯ ಆಗಿರಲ್ಲ, ಏನೂ ಆಗಿರಲ್ಲ. ಅವ್ರಿಗೆ almost one one o'clock two o'clock midnight one o'clock two o'clock ಅಲ್ಲಿ ಇನ್ಸಿಡೆಂಟ್ ನಡೆದಿರುತ್ತೆ. ಆ ಲಾರಿ ಅವನೇನಿರ್ತಾನೆ, ಗುದ್ದಿದ್ದಾದ್ಮೇಲೆ ಎಸ್ಕೇಪ್ ಆಗಿರ್ತಾನೆ. ಆ ತಾಯಿ ಇರುತ್ತಲ್ಲ, ಆ ಮಗು ಆ ಮಗು ಇರುತ್ತಲ್ಲ, ಆ ಮಗು ಇನ್ನ ಪ್ರಾಣ ಪ್ರಾಣದಲ್ಲೇ ಇರ್ಬೇಕಾದ್ರೆ ಅದು ಆಲ್ಮೋಸ್ಟ್ ಯಾರು ನೋಡ್ಕೊಂಡಿರೋ ಕಾರಣ ನಾ ಬೆಳಿಗ್ಗೆ ಐದರಿಂದ ಆರು ಗಂಟೆ ತನಕ ಆ ಮಗು ಕಾರೊಳಗೇನೆ ಹತ್ಕೊಂಡು ಹತ್ಕೊಂಡು ಇರುತ್ತೆ. ಆ ಅವರಮ್ಮ ಬಂದ್ಬಿಟ್ಟು ಆ ಕಾರೊಳಗೇನೆ ಸ ಇದು ಸತ್ತೋಗಿರ್ತಾರೆ. ಆ ಮಗು ಮಾತ್ರ ಹತ್ಕೊಂಡು ಹತ್ಕೊಂಡು ಅದ್ರೊಳಗೆ ಕಾರೊಳಗೇನೆ ಇರುತ್ತೆ. ಆ ಈ ಇನ್ಸಿಡೆಂಟ್ನ ನೋಡಿದ್ದ ಅವರಮ್ಮ ಸ್ಪಿರಿಟ್ ಆಗಿರುತ್ತಲ್ಲ, ಆ ಅವರಮ್ಮ ಈ ನನ್ನ ಮಗುನ ಯಾರು ಕಾಪಾಡೇ ಇಲ್ಲ ಅಂದ್ಬಿಟ್ಟು ಆ ರೋಡಲ್ಲಿ ಬರ್ತಾ ಇರೋರ್ಗೆ ಅವ್ರಿಗೆ ಇವ್ರಿಗೆ ತೊಂದರೆ ಮಾಡಕ್ ಸ್ಟಾರ್ಟ್ ಮಾಡುತ್ತಂತೆ. ಈ ಇದು ಸ್ಟೋರಿ ಬಂದ್ಬಿಟ್ಟು ನೇಟಿವ್ಸ್ ಅವರು, ಅಂಗಡಿಯವರು, ಅವರು ಇವರು ಹೇಳಿದ ಸ್ಟೋರಿ ಆಗಿರುತ್ತೆ. ಈ ಇನ್ಸಿಡೆಂಟು ಈ ನನಗೆ ಆಗಿತ್ತಲ್ಲ, ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಆ ಎಕ್ಸ್ಪೀರಿಯನ್ಸು ಅಲ್ಲಿ ಓಡಾಡ್ತಾ ಇರೋ ಸುಮಾರು ಜನಕ್ಕಾಗಿದೆಯಂತೆ. ಅದು ಡೈಲಿ ಆಗ್ಬೋದು, ವಾರಕ್ಕೊಮ್ಮೆ ಆಗ್ಬೋದು, ಯಾವಾಗ ಆಗುತ್ತೋ ಹೇಳೋಕ್ಕಾಗಲ್ಲ. ಸುಮಾರು ಜನಕ್ಕೆ ಮಿಡ್ ನೈಟಲ್ಲಿ ಆಗುತ್ತಂತೆ. ಎಸ್ಪೆಷಲಿ ಆ ಮಿಡ್ ನೈಟಲ್ಲಿ ಯಾರು ಬರ್ಬೇಕಾದ್ರೆ ಜಾಸ್ತಿ ಆಗುತ್ತಂತೆ. ಇದು ಅಲ್ಲಿ ನಡೆದಿದ್ದು ಎಕ್ಸ್ಪೀರಿಯನ್ಸು, ನನಗೆ ನಡೆದಿದ್ದು ಎಕ್ಸ್ಪೀರಿಯನ್ಸು. ಈ ಲೊಕೇಶನ್ ಬಗ್ಗೆ ನಾನು ಏಂತಕ್ಕೆ ಹೇಳಲ್ಲ ಅಂತ ಹೇಳಿದ್ರೆ, ಹೇಳಲ್ಲ ಅಂತ ಹೇಳ್ದೆ ಅಂತ ಹೇಳಿದ್ರೆ, ಈ ಲೊಕೇಶನಲ್ಲಿ ನೀವು ರೆಗ್ಯುಲರಾಗಿ ಓಡಾಡಬೇಕಾಗುತ್ತೆ. ಅಂದರೆ ನೀವೆಲ್ಲರೂ ಟ್ರಿಪ್ ಹೋಗ್ಬೇಕಾದ್ರೆ, ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ರೆಗ್ಯುಲರಾಗಿ ಹೋಗ್ಬೇಕಾಗಿರುತ್ತೆ. ಈ ಇನ್ಸಿಡೆಂಟಿಂದ ಈ ಲೊಕೇಶನ್ ಬಗ್ಗೆ ಹೇಳಿದ್ರೆ ನಿಮಗೆ ತೊಂದರೆ ಆಗುತ್ತೆ, ನಮ್ಮ ಫಾಲೋವರ್ಸ್ಗೆ ತೊಂದರೆ ಆಗುತ್ತೆ. ನೀವು ಆ ಲೊಕೇಶನಲ್ಲಿ ಓಡಾಡ್ಬೇಕಾದ್ರೆ ಭಯ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಆ ಲೊಕೇಶನಲ್ಲಿ ಓಡಾಡ್ಬೇಕಾದ್ರೆ ಭಯ ಬಿದ್ಕೊಂಡು ಕರೆಕ್ಟಾಗಿ ಗಾಡಿ ಓಡಿಸ್ದಿರಾ ಹಂಗೆ ಹಿಂಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಈ ಲೊಕೇಶನ್ ಹೆಸ್ರು ಹೇಳಲ್ಲ. ಅಕಸ್ಮಾತ್ ನಿಮಗೆ ಈ ಲೊಕೇಶನ್ ಹೆಸ್ರು ಬೇಕೇ ಬೇಕು ಅಂದರೆ ಈ ನಾನು ಟಾರ್ಗೆಟ್ ಕೊಡ್ತಾ ಇದ್ದೀನಿ, ಟೂ ಕೆ ಲೈಕ್ಸ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮಗೆ ಈ ಲೊಕೇಶನ್ ಬಗ್ಗೆ ತಿಳ್ಕೊಳ್ಳೇಬೇಕು ಅಂದರೆ ಕಮೆಂಟ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಟೂ ಕೆ ಲೈಕ್ಸ್ ಥರ ರೀಚ್ ಮಾಡಿ. ನಾನು ಈ ಲೊಕೇಶನ್ ಬಗ್ಗೆ ಡೀಟೇಲಾಗಿ ಪಿನ್ ಟು ಪಿನ್ ನಿಮಗೆ ಹೇಳ್ತೀನಿ. ನಿಮಗೆ ಧೈರ್ಯ ಇದ್ದರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಮಾಡಿದ್ರೆ ಅದು ಆ ಲೊಕೇಶನ್ ನೇಮು ಹಾಳಾಗುತ್ತೆ, ನಿಮಗೆ ಧೈರ್ಯನೂ ಕಳ್ಕೊತೀರಾ, ಯಾಕಂದರೆ ನೀವು ಅದೇ ಪ್ಲೇಸಲ್ಲಿ ಓಡಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಇದು ನಂದು ಹೊಸ್ದಾಗಿ ಟ್ರೈ ಆಗಿರುತ್ತೆ, ಅಂದರೆ ಸ್ಟೋರಿ ಟೆಲ್ಲಿಂಗ್ ಥರ ಒಂದು ಟ್ರೈ ಆಗಿರುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ಸ್ಟೋರಿ ಥರ ಹೇಳ್ತಾ ಇದ್ದೀನಿ ನಿಮಗೆ. ಈ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನಿಮ್ಗೇನು ಅನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋಗಿಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸ್ಟೋರಿ ಟೆಲ್ಲಿಂಗ್ ಯಾವುದಾದ್ರು ಈ ರಿಯಲ್ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ನನಗೆ ಕಮೆಂಟ್ ಹಾಕಿ. ಟಾಟಾ, ಬಾಯ್ ಬಾಯ್.